ಇಲಕಲ್ನಲ್ಲಿ ರಾಜ್ಯದ ಪ್ರಭಾವಿ ಸಚಿವರಾದ ಶ್ರೀ ಜಮೀರ್ ಅಹ್ಮದ್ ಖಾನ್ ಅವರ ಪುತ್ರನಾದ ನಟ ಜೈದ್ ಖಾನ್ಗೆ ಅದ್ದೂರಿ ಸ್ವಾಗತ. ಬೈಕ್ ರ್ಯಾಲಿ ಮತ್ತು ಕ್ರಿಕೆಟ್ ಜೋಶ್ಗೆ ಸಾಕ್ಷಿಯಾದ ನಗರ. ದಿನಾಂಕ ಡಿಸೆಂಬರ್ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು. ilkal ನಗರದಲ್ಲಿ ಇಂದು ನಟ ಜೈದ್ ಖಾನ್ ಅವರ ವಿಶೇಷ ಭೇಟಿ ಭರ್ಜರಿ ಸಂಭ್ರಮಕ್ಕೆ ವೇದಿಕೆಯಾಯಿತು. ಸಾವಿರಾರು ಅಭಿಮಾನಿಗಳ ಕೂಗಿನ ನಡುವೆ ನಗರವೇ ಹಬ್ಬದ ವಾತಾವರಣದಲ್ಲಿ ಮಿಂತಿತು. ಬೆಳಗಿನ ಕಾರ್ಯಕ್ರಮಗಳನ್ನು ಅವರು ಸೈಯದ್ ಶಾ ಮುರ್ತುಜ್ ಖಾದರಿ ದರ್ಗಾಗೆ ಭೇಟಿ ನೀಡುವ ಮೂಲಕ ಆರಂಭಿಸಿದರು. ದರ್ಗಾದಲ್ಲಿ ಅವರು ಪಾರಂಪರಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಆಶೀರ್ವಾದ ಪಡೆದರು. ದರ್ಗಾದಿಂದ ಹೊರಟ ನಂತರ ಜೈದ್ ಖಾನ್ ಅವರನ್ನು ಅಭಿಮಾನಿಗಳು ಭಾರೀ ಬೈಕ್ ರ್ಯಾಲಿಯಲ್ಲಿ ನಗರ ಬೀದಿಗಳ ಮೂಲಕ ಮೆರವಣಿಗೆ ನಡೆಸಿದರು. ಹೋಗುವ ದಾರಿಯಲ್ಲಿ ಶ್ರೀ ಎಸ್ ಆರ್ ಕಂಠಿ ಅವರ ಪ್ರತಿಮೆಗೆ ಹೂವಿನ ಮಾಲೆಯನ್ನು ಅರ್ಪಿಸಿ ಗೌರವ ಸಲ್ಲಿಸಿದರು. ಆ ನಂತರ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಶ್ರೀ ಬಸವೇಶ್ವರ ವೃತ್ತದ ಕಡೆ ಸಾಗಿದ ಅವರು ಪ್ರಭು ಶ್ರೀ ಬಸವಣ್ಣನವರ ಪ್ರತಿಮೆಗೂ ಪುಷ್ಪಮಾಲೆ ಅರ್ಪಿಸಿ ಭಕ್ತಿ ಭಾವ ವ್ಯಕ್ತಪಡಿಸಿದರು. ತದನಂತರ ಅಕ್ಕಿ ನರ್ಸಿಂಗ್ ಕಾಲೇಜಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಹೃದಯಪೂರ್ವಕ ಸಂಭಾಷಣೆ ನಡೆಸಿದರು. ಅಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು ತಮ್ಮ ಬರಲಿರುವ ಕಲ್ಟ್ ಸಿನಿಮಾದ ಬಗ್ಗೆ ಮಾಹಿತಿ ಹಂಚಿಕೊಂಡರು ಮತ್ತು ಪ್ರೇರಣಾದಾಯಕ ಸಂದೇಶ ನೀಡಿ ಫೋಟೋ ಸೆಷನ್ನಲ್ಲಿ ಭಾಗವಹಿಸಿದರು. ಅಲ್ಲಿಂದ ಹೊರಟ ಅವರು ಆರ್ ವೀರಮಣಿ ಕ್ರೀಡಾಂಗಣಕ್ಕೆ ಆಗಮಿಸಿದಾಗ ಅಭಿಮಾನಿಗಳು ಹಾಗೂ ಆಯೋಜಕರು ಭಾರೀ ಸಂಭ್ರಮದ ಸ್ವಾಗತ ನೀಡಿದರು. ಅಲ್ಲಿ ನಡೆಯುತ್ತಿದ್ದ ಟೂರ್ನಮೆಂಟ್ನ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಭಾಗವಹಿಸಿ ವಿಜಯಿ ತಂಡಕ್ಕೆ ಶುಭ ಹಾರೈಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ವಿತರಿಸಿದರು. ನಂತರ ಮುಂದಿನ ಪಂದ್ಯದ ಟಾಸ್ ನೆರವೇರಿಸಿ ಭಾಷಣ ಮಾಡಿದ ಅವರು ತಮ್ಮ ಕಲ್ಟ್ ಚಿತ್ರದ ವಿಶೇಷತೆಗಳ ಬಗ್ಗೆ ಮಾತನಾಡಿ ಅಭಿಮಾನಿಗಳ ಪ್ರೀತಿ ಹಾಗೂ ಆತಿಥ್ಯಕ್ಕೆ ಕೃತಜ್ಞತೆ ತಿಳಿಸಿದರು. ಇದರೊಂದಿಗೆ ನಗರದಲ್ಲಿನ ತಮ್ಮ ಸಿನಿಮಾ ಪ್ರಚಾರವನ್ನು ಮುಗಿಸಿದರು. ವರದಿ ನಾರಾಯಣ ವಗ್ಗ, V N news, Ilkal.